Parappana Agrahara ಜೈಲಿಗೆ ADGP ದಯಾನಂದ್ ಭೇಟಿ ಕೊಡಲಿದ್ದಾರೆ. ಈ ವಾರದಲ್ಲಿ ಭೇಟಿಯನ್ನ ನೀಡಲಿದ್ದಾರೆ ದಯಾನಂದ್. ದರ್ಶನ್ ಜೈಲು ಸೇರಿದ ಮೇಲೆ ಮೊದಲ ಬಾರಿ ಇವರು ಇಲ್ಲಿಗೆ ಭೇಟಿಯನ್ನ ಕೊಡ್ತಾ ಇರುವಂತದ್ದು. ಕಾರಾಗೃಹ ಇಲಾಖೆ ADGP ಆಗಿದ್ದಾರೆ ದಯಾನಂದ್. ಇನ್ನೆರಡು ದಿನದಲ್ಲಿ ಭೇಟಿ ನೀಡಿ ಪರಿಶೀಲಿಸುವಂತಹ ಸಾಧ್ಯತೆ ಕೂಡ ಇದೆ. CCTV ಹಾಗೂ ಬಾಡಿ ಓನ್ ಕ್ಯಾಮೆರಾಗಳ ಬಗ್ಗೆ ಪರಿಶೀಲನೆಯನ್ನ ಕೂಡ ನಡೆಸ್ತಾರೆ. ಶಿಸ್ತು ಕ್ರಮದ ಬಗ್ಗೆ ಜೈಲಾಧಿಕಾರಿಗಳಿಗೆ ADGP ಸೂಚನೆಯನ್ನ ಕೂಡ ನೀಡಿದ್ದಾರೆ. ಇನ್ನು ಭೇಟಿ ವೇಳೆ ಯಾವುದಾದರೂ ಲೋಪದೋಷ ಕಂಡು ಬಂದಲ್ಲಿ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ತಾರೆ ADGP ದಯಾನಂದ್ ಅವರು. ಇನ್ನೇನು ಈ ವಾರದಲ್ಲಿ ಭೇಟಿಯನ್ನ ನೀಡ್ತಾರೆ. ದರ್ಶನ್ ಜೈಲು ಸೇರಿದ ಮೇಲೆ ಮೊದಲ ಬಾರಿಗೆ ಅವರು ಭೇಟಿಯನ್ನ ನೀಡ್ತಾ ಇರುವಂತದ್ದು ಪರಪ್ಪನ ಅಗ್ರಹಾರ ಜೈಲಿಗೆ. ಇನ್ನು ದರ್ಶನ್ ಸೆಲ್ ಸುತ್ತ ಜೈಲು ಸಿಬ್ಬಂದಿ ಸರ್ಪಗಾವಲನ್ನ ಕೂಡ ಹಾಕಿದ್ದಾರೆ. ನಿಯಮ ಉಲ್ಲಂಘನೆಯಾಗದಂತೆ ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ. ಜೈಲಿನಲ್ಲಿ ಸಾಮಾನ್ಯ ಖೈದಿಯಂತೆ ಇರಬೇಕು ಅಂತ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ನೀಡಿರೋದ್ರಿಂದ ಜೈಲಾಧಿಕಾರಿಗಳು ನಿಯಮ ಉಲ್ಲಂಘನೆಯಾಗದಂತೆ ಎಚ್ಚರಿಕೆಯನ್ನ ವಹಿಸ್ತಾ ಇದ್ದಾರೆ. ಬಾಡಿ ಓನ್ ಕ್ಯಾಮೆರಾ ಇಟ್ಕೊಂಡು ಕಾವಲನ್ನ ಕಾಯ್ತಿದ್ದಾರೆ. ಓರ್ವ ಸಹಾಯಕ ಅಧೀಕ್ಷಕ, ಇಬ್ಬರು ಜೈಲರ್, ಇಬ್ಬರು ಅಸಿಸ್ಟೆಂಟ್ ಜೈಲರ್ ಉಸ್ತುವಾರಿ ಇದೆ. ಸೆಲ್ ಬಳಿ ಇಬ್ಬರು ಹೆಡ್ ವಾರ್ಡರ್ ಹಾಗೂ ಇಬ್ಬರು ವಾರ್ಡರ್ ಕೂಡ ಇರುವಂಥದ್ದು. ಹೀಗಾಗಿ ಕಳೆದ ಬಾರಿ ಆದಂತಹ ತಪ್ಪು ಮತ್ತೆ ಮರುಕಳಿಸಬಾರದು ಎನ್ನುವಂತಹ ನಿಟ್ಟಿನಲ್ಲಿ ಈ ರೀತಿ ಭದ್ರತಾ ವ್ಯವಸ್ಥೆಯನ್ನ ಮಾಡಲಾಗಿದೆ.